ಸರ್ ನಮಸ್ಕಾರ. ಇದು ಚಿತ್ರದುರ್ಗ ಜಿಲ್ಲೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ನಮ್ಮ ಹೊಳಲ್ಕೆರೆ, ಹೊಸದುರ್ಗ ಅಂತ ಹೇಳ್ಬಿಟ್ಟು ಪ್ರಸಿದ್ಧವಾದಂಥ ಒಳ್ಳೆ ತಾಲೂಕುಗಳಿದ್ದಾವೆ. ಅಡಿಕೆಯ ಕಣಜ, ತೆಂಗಿನ ಕಣಜ ಅಂದರೆ ಹೊಸದುರ್ಗ, ನಮ್ಮ ಹೊಳಲ್ಕೆರೆ. ಎಲ್ಲಿ ನೋಡಿದ್ರು ನಿಮಗೆ ತೆಂಗು ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಅನ್ನೋದಕ್ಕಿಂತ ಒಳ್ಳೆ ಬೆಳೆ ಇರುವಂಥ ಇಲ್ಲಿ ತೆಂಗುಗಳು. ಇವತ್ತು ತೆಂಗಿಗೆ ತುಂಬ ಒಳ್ಳೆ ಬೇಡಿಕೆ ಇದೆ ಮಾರ್ಕೆಟಲ್ಲಿ. ಜೊತೆಗೆ ನಮಗೆ ಹೊಳಲ್ಕೆರೆ ಹೊಸದುರ್ಗ ಮೇನ್ ರೋಡಿಂದ ನಮಗೆ ಕೇವಲ ಕೇವಲ ನಾಲ್ಕು ಕಿಲೋಮೀಟ್ರ್ ಒಳಗಡೆ ಬಂದರೆ ಒಳ್ಳೆ ಒಂದು ತೋಟ ಇದೆ. ನಿಮಗೆ ಐದು ಬೋರು, ಎರಡು ಟಿ ಸಿ ಪ್ಲಸ್ ನಿಮಗೆ ನೂರ ತೊಂಬತ್ತೆರಡು ತೆಂಗಿರುವಂಥ ತೋಟ, ಜೊತೆಗೆ road approach, village attach. Total ಆಗಿ ನಿಮಗೆ ಎಂಟು ಎಕರೆ ಪ್ರಾಪರ್ಟಿ, ಎಕ್ಸಲೆಂಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಬನ್ನಿ, ಪ್ರಾಪರ್ಟಿ ಬಗ್ಗೆ ನಿಮ್ಗೆ ನೀಟಾಗೆ ಒಳ್ಳೆ ರಸ್ತೆ ಇದೆ ಎರಡೂ ಕಡೆ. ಎರಡೂ ರಸ್ತೆ ನಿಮಗೆ ತೋರಿಸಿ, ಪ್ಲಸ್ ಜಮೀನನ್ನು ನೀಟಾಗಿ ನಿಮಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಜಮೀನು ತೋರಿಸ್ತೀನಿ, ನಂತರ ಅದರ ಒಂದು ಮಣ್ಣಿನ ಗುಣಮಟ್ಟ, ನಿಮ್ಮ ಜೊತೆಗೆ ಅಲ್ಲಿ ನಿಮಗೆ ನೀರಿನ ಒಂದು ಒಳ್ಳೆ ಯಾವ ಥರ ಇದೆ ಸೋರ್ಸು, ಅದು ಸಹ ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಒಳ್ಳೆ ಪ್ರಾಪರ್ಟಿ ಸ್ನೇಹಿತರೆ. ಬನ್ನಿ, ಮೊದಲನೇದಾಗಿ ಪ್ರಾಪರ್ಟಿನ ಪರಿಚಯ ಕೊಡ್ತೀನಿ ನಿಮಗೆ. ಇಲ್ಲಿ ನೋಡಿ, ಅಡಿಕೆ ಮತ್ತು ಈ ಕಡೆ ರಾಗಿ, ಈ ಕಡೆ ಒಳ್ಳೆ ಅಡಿಕೆ ತೋಟಗಳು, ಈ ಕಡೆ ಜೋಳ, ಮತ್ತು ಈ ಕಡೆ ಬಂದ್ಬಿಟ್ಟು ಒಳ್ಳೆ ತೋಟ. ನಿಮಗೆ ಕಣ್ಣಿಗೆ ಕಾಣೋವರೆಗೂ ನಿಮಗೆ ಒಳ್ಳೆ ತೋಟಗಳೇ ಕಾಣಿಸುತ್ತೆ. ಇಲ್ಲಿ ಪ್ರತಿಯೊಂದು ಒಂದು ಗಿಡನ ನೋಡಬೇಕಂದ್ರೆ ಕಣ್ಣಿಗೆ ತಂಪಾಗಿ ಕಾಣುತ್ತೆ. ಮನುಷ್ಯ ಬೆಳಿಗ್ಗೆ ಎದ್ದ ತಕ್ಷಣ ಈ ಥರ ಪ್ರಕೃತಿನ ಸವಿಬೇಕು. ಆವಾಗ ಅವನ ಕಣ್ಣಿಗೆ ಒಳ್ಳೆ ತಂಪಿರುತ್ತೆ. ನೋಡಿ, ಈ ಥರ ಒಳ್ಳೆ ಟೀಕ್ ಮರಗಳು, ತೆಂಗಿನ ಮರಗಳು, ನಮಗೆ ಅಡಿಕೆ ಮರ ಕಂಪ್ಲೀಟಾಗಿ ಈ ಥರ ನಮಗೆ ನೋಡೋದಕ್ಕೆ ಕಾಣುತ್ತೆ. ನೋಡಿ, ಇದು ರಸ್ತೆ. ರಸ್ತೆಗೆ ಅಟ್ಯಾಚ್ ಆಗಿ ಈ ತೋಟ. ನೂರ ತೊಂಬತ್ತೆರಡು ತೆಂಗಿನ ಮರ ಇದ್ದಾವೆ, ಐದು ಬೋರ್ ಇದೆ, ಸಫಿಷಿಯೆಂಟ್ ವಾಟ್ರ್ ಇದೆ, ಎಕ್ಸಲೆಂಟ್ ಪ್ರಾಪರ್ಟಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೀರಿನ ಸೋರ್ಸ್ ಮಾತ್ರ. ರಸ್ತೆ ನಮಗೆ ನೋಡಿ ಈ ಥರ ಒಳ್ಳೆ ಸಿಮೆಂಟ್ ರೋಡು ಒಂದು ಸೈಡು, ಇನ್ನೊಂದು ಸೈಡ್ ಹೋದರೆ ನಮಗೆ ಒಳ್ಳೆ ನೀಟಾಗಿ ವೆಹಿಕಲ್ ಹೋಗಿ ಬರೋದಕ್ಕೆ ಒಳ್ಳೆ ರಸ್ತೆ. ಈ ರಸ್ತೆ ಕಂಪ್ಲೀಟ್ ನಮ್ಮ ಜಮೀನಿನ ಕೊನೆ ಭಾಗದವರೆಗೂ ರಸ್ತೆ ಬರುತ್ತೆ. ಕಂಪ್ಲೀಟಾಗಿ ನಮಗೆ ಇದು ಎಂಟು ಎಕರೆ property, hundred percent legal ready ಇದೆ. ಒಳ್ಳೆ ತೆಂಗು ಇಳುವರಿ ಬರುತ್ತೆ. ನಮ್ಮ ಚಿತ್ರದುರ್ಗಕ್ಕೆ ಕೇವಲ ಕೇವಲ ಮೂವತ್ತ್ನಾಲ್ಕು ಮೂವತ್ತು ನಲವತ್ತು ಕಿಲೋಮೀಟ್ರ್ ಆಗುತ್ತೆ. ಸಾರಿ ಸ್ನೇಹಿತರೆ, ನಮಗೆ ಬೆಂಗಳೂರಿಂದ ಈ ಪ್ರಾಪರ್ಟಿಗಾದರೆ ನಮಗೆ ಇನ್ನೂರ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ ಇದು ಪ್ರಾಪರ್ಟಿ ಮಾತ್ರ. ನಿಮಗೆ ನೀರಿಗಾಯಿತು, ಬೋರಿಗಾಯಿತು, ಯಾವುದೇ ಥರ ನಮಗೆ ಸಂಶಯ ಇಲ್ಲ. ಸಮೃದ್ಧಿ ನೀರು, ನಿಮಗೆ ಒಳ್ಳೆ ತೋಟ, ನೂರ ತೊಂಬತ್ತೆರಡು ತೆಂಗಿನ ಮರ, ಮಿಕ್ಕಿದ್ದೆಲ್ಲ ಖಾಲಿ ಜಾಗ. ಒಳ್ಳೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ಈ ಪ್ರಾಪರ್ಟಿ ಯಾವುದೇ ಕಸ್ಟಮರ್ ತೊಗೊಂಡ್ರೆ ಐದು ಬೋರ್ ರೆಡಿ ಇದೆ. ನೀವು ಯಾವುದೇ ಥರ ಬೋರ್ ಹಾಕ್ಸೋ ಅವಶ್ಯಕತೆ ಇಲ್ಲ. ಒಳ್ಳೆ ನೀರಿನ ಸೋರ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ತೆಂಗಿನ ಮರದಲ್ಲಿ ಒಳ್ಳೆ ಇಳುವರಿ ಇದೆ. ಈ ಥರ ಪ್ರಾಪರ್ಟಿಗಳು ಸಿಗೋದು ತುಂಬ ಈ ಥರ ಸಮಾಧಾನವಾದಂಥ ಒಳ್ಳೆ ಅಡಿಕೆ ತೆಂಗು ಇರುವಂಥ ಒಂದು ತೋಟನ ಯಾರಾದರೂ ಖರೀದಿ ಮಾಡಬೇಕಂದ್ರೆ ವಿಲೇಜ್ ಅಟ್ಯಾಚು ನಮಗೆ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ನೋಡಿ, ಹತ್ತಿರದಲ್ಲಿ ವಿಲೇಜ್ ಇದೆ ನಮಗೆ ಅಟ್ಯಾಚ್ ಆಗಿ. ವಿಲೇಜ್ ಇದ್ಮೇಲೆ ಏನಾಗುತ್ತೆ ನಮಗೆ ಇಲ್ಲಿ ವಾಸಕ್ಕಾಗಿ ಇನ್ನೊಂದಕ್ಕಾಗಲಿ ನಮ್ಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ಮತ್ತು ನೀರಿನ ವಿಷಯ ತುಂಬ ಚೆನ್ನಾಗಿದೆ. ಮಣ್ಣು ಬಂದ್ಬಿಟ್ಟು ಒಳ್ಳೆ ರೆಡ್ ಸಾಯಿಲು, ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಪಕ್ಕದಲ್ಲೆಲ್ಲ ಕಂಪ್ಲೀಟ್ ಅಡಿಕೆ ತೋಟನೇ ಮಾಡಿದ್ದಾರೆ. ಕಂಪ್ಲೀಟು ಭಾಳ ಚೆನ್ನಾಗಿದೆ ತೋಟಗಳೆಲ್ಲ. ಈ ಥರ ಸಮೃದ್ಧಿ ಇರುವಂಥ ಜಾಗದಲ್ಲಿ ಯಾರಾದರೂ ನನಗೆ ಒಳ್ಳೆ ಒಂದು ತೋಟ ಕೊಡಿ ಸರ್ ಅಂತ ರಿಕ್ವೈರ್ಮೆಂಟ್ ಇದ್ದರೆ ಕೊಡ್ತೀನಿ ನಿಮಗೆ. ಈ ಒಂದು ಪ್ರಾಪರ್ಟಿ ಪ್ರೈಸ್ ಬಂದುಬಿಟ್ಟು ಕೇವಲ ಕೇವಲ ನಿಮಗೆ ಮೂವತ್ತಾರು ಲಕ್ಷ ರೂಪಾಯಿ ಒಂದು ಎಕರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ. ಎಕ್ಸಲೆಂಟ್ ಪ್ರಾಪರ್ಟಿ ನೋಡಿ. ಇಲ್ಲಿ ಎಲ್ಲ ಯಾವ ಥರ ಹೀಲ್ಡ್ ಬಂದಿದೆ ಅಡಿಕೆ ಕಂಪ್ಲೀಟಾಗಿ. ತುಂಬ ಚೆನ್ನಾಗಿದೆ ಅಡಿಕೆ ತೋಟ ಎಲ್ಲ. ಅಡಿಕೆ ತೋಟ ತುಂಬ ಸಮೃದ್ಧಿ ಇದೆ. ಇಲ್ಲೆಲ್ಲ ಸಮೃದ್ಧಿ ಇರೋದ್ರಿಂದನೇ ವಿಲೇಜು ನೋಡೋದಕ್ಕೆ ಅಂದ ಚೆಂದ, ಒಳ್ಳೆ ಮನೆ, ಪ್ರಕೃತಿ, ಈ ಥರ ನಮಗೆಲ್ಲ ಥರ ನೋಡೋದಕ್ಕೆ ಭಾಳ ಚೆನ್ನಾಗಿರುತ್ತೆ. ನೋಡಿ ಅಡಿಕೆ ನೋಡಿ ಯಾವ ಥರ ಬಂದಿದೆ. ತುಂಬ ಒಳ್ಳೆ ಗೊಂಚಲು ಗೊಂಚಲು ಕಾದಿರುವಂಥ ಅಡಿಕೆ ಇದೆ. ಈ ಥರ ಇರೋಂಥ ಒಂದು ಪ್ರಕೃತಿಯಲ್ಲಿ ತೋಟ ಮಾಡೋದಕ್ಕೆ ಅಥವಾ ತೋಟ ತೊಗೊಳೋದಕ್ಕೆ ಯಾವುದೇ ಥರ ಸಂದೇಹ ಇಲ್ಲ. Excellent property. ರೋಡ್ಗೆ ಸಮಸ್ಯೆ ಇಲ್ಲ ನಮಗೆ, ನೀರಿಗೆ ಸಮಸ್ಯೆ ಇಲ್ಲ, ಮತ್ತು ತೋಟ ರೆಡಿ ಇರೋದ್ರಿಂದ ನಿಮ್ಗೆ ಯಾವುದೇ ಥರ ಸಂಶಯನೂ ಇಲ್ಲ. ಈ ಥರ ಒಳ್ಳೆ ಬಜೆಟಲ್ಲಿ ನಾನು ತೋಟ ತೊಗೊತೀನಿ ಅಂದರೆ welcome, ಬನ್ನಿ ಮಾಡಿಕೊಡೋಣ. ಎಲ್ಲ ನನ್ನ ವೀಕ್ಷಕರಿಗೆ ತಾಯಿ ದುರ್ಗಾ ಮಾತೆ ದಸರಾ ಹಬ್ಬ ಮುಗಿದಿದೆ, ಎಲ್ಲರಿಗೂ ಒಂದು ಒಳ್ಳೆ ಆಶೀರ್ವಾದ ಕೊಡಲಿ ಆ ತಾಯಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಥರ ಪ್ರಾಪರ್ಟಿ ನೀವು ತೊಗೊಳೋದು ತುಂಬ ಕಡಿಮೆ, ಯಾಕೆಂದರೆ ಒಳ್ಳೆ ಪ್ರಾಪರ್ಟಿಗಳು ಸಿಗೋದು ತುಂಬ ಕಡಿಮೆ. ತುಂಬ ಜನ ನೋಡಿ ನೋಡಿನೇ ಎರಡು ವರ್ಷ ಮೂರು ವರ್ಷ ಕಳೆದೋಗಿರುತ್ತೆ. ಅವ್ರು ಆದರೆ ಪ್ರಾಪರ್ಟಿ ತೊಗೊಳೋಷ್ಟು ಅದೃಷ್ಟ ಇರೋದಿಲ್ಲ ಅವ್ರಿಗೆ. ತುಂಬ ಸಮಯ ಇದೇ ಥರ ಕಳಿತಾ ಕಳೀತಾ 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 ರೇಟ್ ಅನ್ನೋದು ತುಂಬ ಬೆಳೀತಾ ಹೋಗುತ್ತೆ. ಭೂಮಿ ಬೆಳೆದಿಲ್ಲ ಯಾವತ್ತೂ, ರಿಕ್ವೈರ್ಮೆಂಟ್ ತುಂಬ ಬೆಳೆದಿದೆ. Okay, thank you.